Darshan ಗ್ಯಾಂಗ್ ಇಂದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಹದಿನೇಳು ಆರೋಪಿಗಳು ಈಗಾಗಲೇ ಜೈಲಿನಲ್ಲಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿರುವಂತಹ ಹದಿನೇಳನೇ ಆರೋಪಿ ನಿಖಿಲ್ ನಾಯಕ್ ಕುಟುಂಬದ ಕಣ್ಣೀರ ಕಥೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಹೇಳುತ್ತಿರೋದು. ಮನೆಗೆ ಆಧಾರ ಸ್ತಂಭವಾಗಿದ್ದ ಮಗ ಈಗ ಜೈಲಿನಲ್ಲಿ ಸೆರೆವಾಸ ಇರುವಂಥದ್ದು, ಜೈಲಿನಲ್ಲಿ ಮುದ್ದೆ ಮುರಿಯುವಂಥ ಪರಿಸ್ಥಿತಿ ಇದೆ. ಅನಾರೋಗ್ಯ ಪೀಡಿತ ನಿಖಿಲ್ ತಂದೆ ದಿನನಿತ್ಯ ನರಳಾಡ್ತಾ ಇದ್ದಾರೆ. ಕಳೆದ ಹತ್ತು ವರ್ಷದಿಂದ ಹಾಸಿಗೆ ಹಿಡಿದಿರುವಂತಹ ಅವರ ತಂದೆ, ನಿಖಿಲ್ ಅವರ ತಂದೆ, ಸಹೋದರಿಯರನ್ನ ಓದಿಸುವ ಜವಾಬ್ದಾರಿಯನ್ನ ನಿಖಿಲ್ ಹೊತ್ತಿದ್ದ ಅಂತೆ. ಇದೀಗ ದಿಕ್ಕು ತೋಚದೆ ಕಂಗಾಲಾಗಿರುವಂತಹ ಕುಟುಂಬ ನಿಖಿಲ್ ಕುಟುಂಬ. ಹಿಂಗೆ ಆಗೋದು, ಏನ್ ಮಾಡಕ್ಕಾಗಲ್ಲ. ದರ್ಶನ್ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೇಳನೇ ಆರೋಪಿ ಈತ ನಿಖಿಲ್ ಅಂತೆ. ಈಗ ಈತ ಜೈಲಿನಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಪರದಾಡುವಂತ ಪರಿಸ್ಥಿತಿ ಇದೆ. ಅಕ್ಕಪಕ್ಕದವರು ನೋಡುವ ದೃಷ್ಟಿನೇ ಬೇರೆ ಇರ್ ಬೇರೆ ಇರುತ್ತೆ. ಆಮೇಲೆ ಈತ ಫೋಟೋದಲ್ಲಿ ನೋಡ್ತಾ ಇದ್ದಲ್ಲ ನಿಖಿಲ್, ಈತ ಇಡೀ ಆ ಕುಟುಂಬದ ಆಧಾರ ಸ್ತಂಭವಾಗಿದ್ದ. ಈಗ ಮರ್ಡರ್ ಕೇಸಲ್ಲಿ ಜೈಲುವಾಸ, ಸಂಪೂರ್ಣ ಮನೆ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತಿದ್ದ ಈತ. ಮಗ ಜೈಲಿಗೆ ಹೋದ ಬಳಿಕ ಮನೆ ನಿರ್ವಹಣೆ ಈಗ ಕಷ್ಟಕರ ಆಗ್ತಾ ಇದೆ ಅಂತೇಳಿ ತಮ್ಮ ಅಳಲನ್ನ ಕೂಡ ತೋಡಿಕೊಂಡಿರುವಂಥದ್ದು. ದೇವರಾಣೆಗೂ ನನ್ನ ಮಗ ಕೊಲೆ ಮಾಡುವಂಥವನಲ್ಲ, ಎಲ್ಲರೂ ಅದನ್ನೇ ಹೇಳ್ತಾರೆ. ಮತ್ತೆ ಯಾಕೆ ಹೋಗ್ಬೇಕಾಗಿತ್ತು ಗೊತ್ತಿತ್ತಲ್ಲ. ನಿಖಿಲ್ ನಾಯಕ್ ತಂದೆ ಲಾಲಾಜಿ ನಾಯಕ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಮಗನನ್ನ ನೋಡದೆ ಮನೆಯಲ್ಲಿ ಇರೋಕೆ ಆಗ್ತಾ ಇಲ್ಲ ಅಂತೇಳಿ. ಈ ರೀತಿಯ ಪರಿಸ್ಥಿತಿ ಅಂದ್ರೆ ತೀರಾ ಬಡತನ ಇರುವಂಥದ್ದು. ಇವರ ಟೀಮ್ ಅಥವಾ ಗ್ಯಾಂಗ್ ಏನಿದೆಯಲ್ಲ, ಏನು ದೊಡ್ಡ ದುಡ್ಡು ಮಾಡಿರೋರು ಅಂಥದ್ದೇನು ಗ್ಯಾಂಗ್ ಏನಿಲ್ಲ. ಇಬ್ಬ ಒಂದು ಇಬ್ಬರು ಮೂವರು ಬಿಟ್ಟರೆ ಉಳಿದಿರುವಂಥ ಎಲ್ಲ ಆರೋಪಿಗಳು ಒಂದು ಹೊತ್ತು ಊಟಕ್ಕಾಗಿ ಪರದಾಡುವಂಥ ಪರಿಸ್ಥಿತಿ ಇದೆ. ಅವರು ಈಗ ಜೈಲುವಾಸಲ್ಲಿದ್ದಾರೆ. ಅವ್ರನ್ನ ಈಗ ಲಾಯರ್ ಹಿಡಿಬೇಕು, ಹೊರಗಡೆ ಕರ್ಕೊಂಡು ಬರಬೇಕು, ದೊಡ್ಡ ಮಟ್ಟದಲ್ಲಿ ಸವಾಲಿದೆ.
ಕನ್ಸು ಮನ್ಸಲ್ಲಿ ನೆನ್ಸಿರಲಿಲ್ಲ ಸರ್.
ಈಗ ಮನೆ ಬಾಡಿಗೆ ಎಲ್ಲ ಕಟ್ಟುವಂಥದ್ದು, ಮನೆ ನಿರ್ವಹಣೆ ಮಾಡುವಂಥದ್ದು, ನಿಮ್ಮ ಆರೋಗ್ಯ ಸ್ಥಿತಿ ಯಾರು ನೋಡ್ಕೋತಾರೆ?
ನನ್ನ ಮಗನೇ, ನನ್ನ ಮಗ, ನನ್ನ ಹೆಂಡತಿ. ನನ್ನ ಹೆಂಡತಿ ಇನ್ನೇನು ಮನೆ ಕೆಲಸ ಮಹಾ ಎಷ್ಟು ಬರತ್ತೆ ಸರ್. ಅವಳು ಮುಸ್ರೆ ಪಾತ್ರೆ ತೊಳೆದು ಬರ್ತಾಳೆ, ಏನ್ ಬರ್ಬೋದು ಅವಳಿಗೆ?
ಅಲ್ಲ, ನಿರ್ವಹಣೆ ಮಾಡಕ್ ಆಗ್ತಿದ್ಯಾ ನಿಮ್ಮ ಮಗ ಹೋದ್ಮೇಲೆ?
ಕಷ್ಟ ಇದೆ ಸರ್, ಕಷ್ಟ ಇದೆ.
ಎಷ್ಟು ಜನ ಮಕ್ಕಳು?
ಮೂರ್ ಜನ ಮಕ್ಕಳು ಸರ್.
ಏನ್ ಕೆಲಸ ಮಾಡ್ತಿದ್ದ?
ಮಗ ಏನ್ ಓದ್ತಿದ್ದ? ಏನಕ್ಕೆ ಅವನು?
ಅವ್ರು ಸೆಕೆಂಡ್ ಇಯರ್ ಬೇಕಾ ಓದ್ತಾ ಇದ್ದ.
ಹ್ಮ್.
ಈಗ ತಂಗಿಯನ್ನೆಲ್ಲ ಆತ ಓದಿಸ್ತಿದ್ನ?
ಹೌದು, ಅವನು ಸಪೋರ್ಟ್ ಇತ್ತು. ಯಾಕಂದ್ರೆ ನಾನು ಹೆಚ್ಚು ಕಡಿಮೆ ಒಂಬತ್ತು ಹತ್ತು ವರ್ಷದಿಂದ ನಾನು ಮನೇಲಿ ಮಲಗಿದ್ದೀನಿ. ಆಟೋ ಓಡಿಸೋರು ಎಷ್ಟು ಮಹಾ ನಾನು ದುಡಿತೀನಿ, ನೋವು ನೋವು ಅಂತ ಬಂದ್ಬಿಡ್ತೀನಿ.
ಮಗನೇ ನೋಡ್ಕೋತಿದ್ದ.
ಅವನೇ ನೋಡ್ಕೊಳ್ತಾ ಇದ್ದ ಸರ್.
ಈ ಕೊಲೆ ಪ್ರಕರಣದಲ್ಲಿ ಸಿಲುಕಿದ್ದಾರೆ, ಏನಾಗ್ಬೇಡ ನಿಮ್ ಪರಿಸ್ಥಿತಿ?
ಅದಕ್ಕೆ ಏನಂತ ಉತ್ತರ ಕೊಡ್ಲಿ ಸರ್? ನಮ್ ಬಾಯಿಂದ ಏನ್ ಹೊಡ್ ಹೊಡಬಲ್ದು ನೀವೇ ಯೋಚನೆ ಮಾಡಿ.
ಹ್ಮ್ ಹ್ಮ್
ಅಂದ್ರೆ ಈಗ ನಿಮ್ಮ ಮಗ ಈ ಕೇಸಲ್ಲಿ ಹದಿನೇಳನೇ ಆರೋಪಿ. ಅಂದ್ರೆ ಈಗ ಬೇಲ್ ಮಾಡಿಸ್ಕೊಳ್ಳೋದಕ್ಕೆಲ್ಲ ನಿಮ್ಮ ಹತ್ರ ದುಡ್ಡು ಇದೆಯಾ? ಲಾಯರ್ನೆಲ್ಲ ಹಿಡಿಯೋದಕ್ಕೆ ಏನ್ ಮಾಡ್ತಿದ್ದೀರಾ?
ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರಲ್ಲ ಯಾರನ್ನ?
ನಾವ್ ಯಾರನ್ನು ನಾನ್ ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್. ಏನೋ ಹೆಂಡತಿ ಕಡೆಯಿಂದ ಒಂದ್ ಆಸೆ ಅಲ್ವಾ ಸರ್, ನನ್ ಮಗ ಏನು ತಪ್ಪು ಮಾಡಿಲ್ಲ, ಆಚೆ ಬರ್ಲಿ, ನೋಡ್ದೆ ನಮ್ಗೆ ಮನೇಲಿ ಇರೋಕ್ ಆಗ್ತಾ ಇಲ್ಲ, ಸಂಗತಿ ಇಲ್ಲ ಸರ್.
ನೋಡಿ,
ಹಂಗಾಗಿ ಅವರು ಅವ್ರ ಮಾವ ಏನೋ ಇದು ಆ ಕಡೆ ನೋಡ್ತಾವ, ಅದು ಏನೋ ಆಗಲ್ಲ ಅಂತ ಏನೋ ಹೇಳಿದ್ರಂತೆ. ಅದಕ್ಕೆ ಏನ್ ಮಾಡ್ತೀರಿ, ನಮ್ ನಾವು ದುಡ್ನೋರಲ್ಲ ಸರ್, ಅಂತ ಶ್ರೀಮಂತರು ಅಲ್ಲ, ನಾವು ಬಡ ಪಾಪಿಗಳು.
ಕೊಲೆ ಮಾಡಿದಾನೆ ಅಂತ ಅನ್ಸುತ್ತೆ ನಮ್ಗೆ.
ಇಲ್ಲ ಸರ್,
ಅಂದ್ರೆ
ದೇವರಾಣೆ ಇಲ್ಲ ಸರ್. ಅವನು ಒಂದು ಈ ಜಿರ್ಲೆ ಕಂಡ್ರೆ ನಗಿತಾನೆ ಆ ಕಡೆ ಅಂತನಿಗೆ ಯಾವ ರೀತಿ ಕೊಲೆ ಮಾಡಕ್ ಹೋಗ್ತಾನೆ ಸರ್.
ಈಗ ಜೈಲಲ್ಲಿ ಭೇಟಿ ಮಾಡಿದ್ರ ಏನ್ ಹೇಳಿದ್ನಂತೆ ನಿಮಗ?
ಅಮ್ಮ ಹಿಂಗ ಆಗತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲಮ್ಮ, ಬಂದ್ಬಿಟ್ಟಿದೀನಿ, ಈ ರೀತಿ ನಾನೇನು ದುಡ್ಡಿನ ಆಸೆನೂ ಹೋಗೋದನ್ನಲ್ಲ ಅಂತ ಏನು ಹೇಳ್ದ ನಾನಿರ್ಲಿಲ್ಲ. ಅವನು ನಾನ್ ರಿಯಾಲಿಟಿಯನ್ನು ನಾನು ಮುಂದೆ ಮಾತಾಡೋದು ನನ್ಗೆಲ್ಲ ಮಾತಾಡ್ಬೋದಾಗಿತ್ತು.
ಹ್ಮ್
ಯಾಕಂದ್ರೆ ಈ ವಿಷಯದಲ್ಲಿ ನನಗೂ ನನ್ನ ಹೆಂಡತಿ ಮನೇಲಿ ನಿನ್ನಿಂದನೇ ಹಂಗಾಗಿರೋದು ಅಂತ. ಆವಾಗ ಸ್ವಲ್ಪ ಬಾಯಿ ಮಾತು ನಮ್ಗೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಮನೇಲಿ ಈ ವಿಷಯ ಆದ್ಮೇಲೆ.
ಈಗ ಮಕ್ಕಳು ಎಜುಕೇಶನ್, ಉಳಿದ ಇಬ್ಬರು ಮಕ್ಕಳು ಫೀಸ್ ಎಲ್ಲ ಕಟ್ಟಿದ್ದೀರಾ?
ಚಿಕ್ಕೋಳಿಗೆ ಮಾತ್ರ ಕಟ್ಟಿದೀವಿ ಸರ್. ಗೌರ್ಮೆಂಟ್ ಕಾಲೇಜಿಗೆ ಹೋಗ್ತಾ ಇದ್ದಾಳೆ ಅವಳು ಬಸವನಗುಡಿಗೆ. ಈಗ ದೊಡ್ಡ ಮಗಳು ಸೆಕೆಂಡ್ ಪಿ ಯು ಪಾಸ್ ಆಗಿ ಮನೇಲೇ ಇದ್ದಾಳೆ, ಅವಳಿಗೆ ಸೇರಿಸ್ಬೇಕು ಅಂತ ನೋಡ್ತಾ ಇದ್ದೀವಿ.
ಚಿಕ್ಕವ್ರು ಏನು ಓದ್ತಿದ್ದಾರೆ?
ಅವಳು ಸೆಕೆಂಡ್ ಪಿ ಯು ಈಗ, ಫಸ್ಟ್ ಪಿ ಯು ಇಂದ ಸೆಕೆಂಡ್ ಪಿ ಯು ಹೋಗಿದ್ದಾಳೆ.
ಎರಡನೇವರು
ಅವಳು ಎರಡನೇ ಅವಳಿಗೆ ಹೋಗಿರೋದು, ಅವಳಿಗೆ ಅಡ್ಮಿಷನ್ ಮಾಡಿರೋದು. ದೊಡ್ಡವಳು ಈಗ ಸೆಕೆಂಡ್ ಪಿ ಯು ಪಾಸ್ ಮಾಡಿ ಡಿಗ್ರಿ ಹೋಗ್ಬೇಕು, ಮನೇಲಿ ಇದ್ದಾಳೆ.
ಹ್ಮ್
ಈಗ ನಿಮ್ಮ ಮಗ ಅಂದ್ರೆ ನಿಮ್ಮ ಮನೆ ಪರಿಸ್ಥಿತಿ ನೋಡಿ ಕಾಲೇಜ್ ಬಿಟ್ಟು ಜಾಬ್ ಮಾಡ್ತಿದ್ದ.
ಹೌದು ಹೌದು ಹೌದು.
ಹ ಏನ್ ಓದ್ತಿದ್ದ ಏನು
ಏನ್ ಓದ್ತಿದ್ದಾರೆ ನಿಮಗ?
Second year B Com sir.
ಅದನ್ನ ಹೇಳಿ. ಹೌದು.
Second year back B Com ಓದ್ತಾ ಇದ್ದ.
ಹ್ಮ್
ಅದು ಡಿಸ್ಕಂಟಿನ್ಯೂ ಮಾಡಿ ಹಾಗೆ ಮನೇಲಿ ಇದ್ಕೊಂಡೆ ಓದ್ಕೊಳ್ತಾರೆ ಅಂತ ಕಳ್ಸಿ.
ಯಾಕೆ ಡಿಸ್ಕಂಟಿನ್ಯೂ ಮಾಡಿ?
ಕಾರಣ
ಅದೇ ನಮ್ಮ ಪರಿಸ್ಥಿತಿ ನೋಡಿ.
ಅಂದ್ರೆ ಏನಾಗಿದೆ ನಿಮ್ಗೆ? ಎಷ್ಟು ವರ್ಷದಿಂದ ಇದೆ?
ಇದು ಹತ್ತು ವರ್ಷ ಸರ್.
ಏನ್ ಸಮಸ್ಯೆ?
ಏನ್ ಏನ್ ಸಮಸ್ಯೆ?
ಎರಡ್ ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಏನೋ ಶುರುವಾಗಿರೋದು ನನಗೆ.
ಏನ್ ಕಾಯಿಲೆ ಇದು?
ಇದು ಒಬ್ಬೊಬ್ರು ಡಿ ವಿ ಟಿ ಅಂತಾರೆ, ಎಲ್ಲ ಡಾಕ್ಯುಮೆಂಟ್ ಇದೆ.
ಹ್ಮ್ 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 ಹೇಳಿ.
ಡಿವಿಟಿ ಅಂದ್ರೆ ಏನಂತದ್ದು?
ಡಿ ವಿ ಟಿ ಅಂದ್ರೆ ಡೀಪ್ ವೇನ್ಸ್ ಥ್ರಾಂಬೋಸಿಸ್ ಅಂತ
ಹ್ಮ್
ಹ್ಮ್ ಹ್ಮ್ ಹ್ಮ್
ಹೇಳ್ತಾರೆ. ಒಳಗಡೆ ನರಗಳು ಎಲ್ಲ ಬ್ಲೀಡ್ ಆಗಿರೋದು ಒಳಗಡೆಯಿಂದ.
ಹ್ಮ್
ಇದು ಮತ್ತೆ ವೆರಿಕೋಸ್ ವೇನ್ಸ್ ಅಂತಾರಲ್ಲ, ಅದು ಬ್ಲೀಡ್ ಬ್ಲಡ್ ಕ್ಲಾಟ್ ಆಗಿ ಹೆಚ್ಚು ಕಡಿಮೆ ಇಷ್ಟು ದಪ್ಪ ಆಗಿತ್ತು, ಈ ತೊಡೆ ಸೈಜ್ ಆಗಿ ಈಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ.
ಹ್ಮ್ ಸರಿ. ಈ ಮರ್ಡರ್ ಕೇಸಲ್ಲಿ ನಿಮ್ಮ ಮಗ ಪೊಲೀಸರು ಅರೆಸ್ಟ್ ಮಾಡಿದ್ರು ಅಂತ ಗೊತ್ತಾದಾಗ ನೀವು ಇಲ್ಲಿ ಇಲ್ಲೇ ಇದ್ರ ಊರಲ್ಲಿ?
ನಾನು ಊರಲ್ಲಿದ್ದೆ ಸರ್.
ಹಾ, ಯಾವಾಗ ಬಂದಿದ್ ನೀವು?
ನಾನು ಸೆವೆಂಟೀನ್ ಬಂದೆ.
ವಿಷಯ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಅದೇ ಟಿವಿ ನ್ಯೂಸ್ ನೋಡಿ, ಅದು ನಮ್ಮ ಅಕ್ಕ ಬಂದು ಏನೋ ನಿಕ್ಕಿ ಏನು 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 ಏನ್ ಕತೆ ಒಂದು ಏನ ಏನಕ್ಕಾಯ್ತು ಅಂತ ಟಿವಿ ನೋಡಿಲ್ವಾ, ನೋ ಹೋಗ್ ನೋಡು ಬರ್ತಾ ಇರ್ತಾನೆ, ಯಾಕೆ ಜೈಲಲ್ಲಿ ಇದ್ದಾನಲ್ಲೋ, ಯಾಕೋ ಹಿಂಗ್ ಮಾಡ್ಕೊಂಡಿದ್ದಾನೆ ಅಂದಿ ಆದ್ಮೇಲೆ ಗೊತ್ತಾಗಿದ್ ನನ್ ಸರ್.
ಹ್ಮ್
ಅಂದ್ರೆ ಈಗ ಆಧಾರ ಸ್ತಂಭ ಆತನೇ ಆಗಿದ್ನ ನಿಮ್ಮ?
ಆತ್ನೇ ಸರ್ ಇರೋದು, ಅವನೊಬ್ನೇ ಮಗ.
ಅಲ್ಲ, ಆತ ಒಬ್ಬ ದುಡ್ದು ನಿಮ್ಮನ್ನೆಲ್ಲ ಸಾಕ್ತಾ ಇದ್ನ?
ಹೌದು ಹೌದು ಹೌದು
ಆತ ಜೈಲ್ ಸೇರಿದ್ಮೇಲೆ ನಿಮ್ ಪರಿಸ್ಥಿತಿ ಹೇಗಿದೆ?
ಸರ್, ಈಗ ಮಗನಿಂದನೇ ಆಧಾರ ಆಗಿದೆ ಅಂತ ಇವತ್ತು ಮಗ ಜೈಲು ಸೇರಿದ್ದಾನೆ, ಮನೆ ಪರಿಸ್ಥಿತಿ ಹೇಗಿದೆ?
ಹೌದು. ಅಯ್ಯೋ ಅಯೋಮಯ ಸರ್, ಏನಂತ ಹೇಳಿದ್ರೆ ಬಾಯಿ ಮಾತು ಬರೀ ಯಾವ ರೀತಿ ಹೇಳಿ ಹೇಳಿ ನಿಮ್ಗೆ.
ಹ್ಮ್ ಅದು ಈಗ ನಿಮ್ಗೆ ಕಾನೂನು ಹೋರಾಟ ಮಾಡೋದಕ್ಕೆಲ್ಲ ದುಡ್ಡು ಕಾಸಿಗೆಲ್ಲ ಏನ್ ಮಾಡ್ತಿದ್ದೀರಾ?
ಅಲ್ಲ, ನಟ ದರ್ಶನ್ ಕೂಡ ಯಾರು ಭೇಟಿ ಮಾಡಿದ್ರ?
ಎಲ್ಲಿಂದ
ನಿಮ್ಗೇನಾದ್ರು ಆರ್ಥಿಕ ಸಹಾಯ ಮಾಡ್ತೀನಿ ಅಂದ್ರ ಏನು?
ಅವ್ರೇನಾದ್ರು ಕೊಟ್ರ?
ಇಲ್ಲ ಸರ್,
ಯಾರು ಭೇಟಿ ಮಾಡ್ಲಿಲ್ಲ.
ದರ್ಶನ್ ಅವ್ರಿಗೆ ಪರಿಚಯ ಇದ್ದಾನೆ ನಿಮ್ಮ ಮಗ?
ಇಲ್ಲ ಸರ್. ಪಿಕ್ಚರ್ ನೋಡೋದ್ ನೋಡ್ತಾನೆ, ಯಾವ ಪಿಕ್ಚರ್ ನೋಡಿ ಈಗ ವಿಜಯ್ ವಿಜಯ್ ಪಿಕ್ಚರ್ ಬಂದ್ರು ಹೋಗ್ತಾನೆ, ಎಲ್ಲಾನು ಪಿಕ್ಚರ್ ನೋಡಿದ್ರು ಇದ್ದ ಸರ್.
ಹ್ಮ್ ಅಂದ್ರೆ ಹೆಂಗ್ ಕಾಂಟ್ಯಾಕ್ಟ್ ಈ ಕೊಲೆ ಪ್ರಕರಣಕ್ಕೂ ನಿಮ್ಮ ಮಗ ಹೋಗೋದಕ್ಕೆ?
ಕಾಂಟ್ಯಾಕ್ಟೇ ಇಲ್ಲ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.